ಹಚ್ಚಿದ ಅವಲಕ್ಕಿ, ಪೇಪರ್ ಅವಲಕ್ಕಿನ ಹಚ್ಚಿದ ಅವಲಕ್ಕಿ ಅಂತ ಮಾಡೋದು.
ಹ್ಮ್ ಹ್ಮ್
ಒಳ್ಳೆ ಕರ್ಮ್ ಕುರ್ಮ ಚೆನ್ನಾಗಿರುತ್ತೆ. ದಾವಣಗೆರೆಲೆಲ್ಲ ಉದ್ದುದ್ದ ಇರುತ್ತೆ ಅವಲಕ್ಕಿ,
ನೀನೇನ್ ಹಂಗೆ ಕರೀಯೋದು ದೊಡ್ಡ? ಏನಂತ ಕರೀಯೋದು ನೀನು?
ಟಂಗು ಗರಿ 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 ಆಗುತ್ತೆ ಡಬ್ಬಿ ಒಳಗೆ.
ಹ್ಮ್
ನಾವೆಲ್ಲ ಹೋಟ್ಲಲ್ಲಿ ಮಾರ್ದಾರ ಇದನ್ನೆಲ್ಲ.
ಅವ್ರದ್ದು ಕೈ ರುಚಿನೇ ತುಂಬಾ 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 ಚೆನ್ನಾಗಿದೆ.
ಅದು ತಣ್ಣಗಾದ್ಮೇಲೆ ಅವಲಕ್ಕಿ ಹಾಕಿ ಕಲ್ಸೋದು. ಹಳೆ ಕಾಲ ಸೋಬಾನ ಎಲ್ಲ ಸೊಲ್ಲಾಟನೂ ಎಲ್ಲ ಪಟ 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 ಹೊಡೆಯುತ್ತದು.
ಹಾಯ್ ಹಲೋ, ಎಲ್ಲ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ. ಇವತ್ತು ನಮ್ಮ ದೊಡ್ಡ ಏನು ಮಾಡ್ತಾ ಇದ್ದೀರಾ ದೊಡ್ಡ?
ಹಚ್ಚಿದ ಅವಲಕ್ಕಿ, ಹಚ್ಚಿದ ಅವಲಕ್ಕಿ, ಪೇಪರ್ ಅವಲಕ್ಕಿನ ಹಚ್ಚಿದ ಅವಲಕ್ಕಿ ಅಂತ ಮಾಡೋದು.
ಇದು ಹ್ಮ್ ಹೌದಾ?
ದಾವಣಗೆರೆಲೆಲ್ಲ ಭಾಳ ಫೇಮಸ್ ಇದು.
ಹೌದಾ ದೊಡ್ಡ? ಇದು ಇದಕ್ಕೆ ಏನೆಲ್ಲ ಬೇಕಾಗ್ಬೋದು?
ಇದಕ್ಕೆ ಜೀರಿಗೆ, ಆಮೇಲೆ ಕೊತ್ತಂಬರಿ ಕಾಳು, ಆಮೇಲೆ ಬೆಳ್ಳುಳ್ಳಿ, ಹಸಿಮೆಣ್ಸಿನ್ಕಾಯಿ ಮಿಕ್ಸಿಗೆ ಹಾಕ್ಕೊಳೋದು.
ಹ್ಮ್ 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 ಹೌದಾ?
ಅದನ್ನು ಚಟ್ನಿ ಮಾಡ್ದಂಗೆ ಮಾಡ್ಕೊಳೋದು.
ಇವಾಗ ತೋರಿಸ್ತೀರಲ್ಲ ನೀವು?
ಹ್ಞೂ ತೋರಿಸ್ತೀನಿ. ಆಮೇಲೆ ಶೇಂಗಾ, ಹುರ್ಗಡ್ಲೆ ಎಲ್ಲ, ಶೇಂಗಾನ ಎಣ್ಣೆಲಿ ಹುರಿಬೇಕು.
ಹ್ಮ್ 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 ಹ್ಮ್
ಹುರ್ಗಡ್ಲೆನ ಒಂಚೂರು ಹುರಿದ್ರೆ ಒಳ್ಳೆ ಕರ್ಮ್ ಕುರ್ಮ ಚೆನ್ನಾಗಿರುತ್ತೆ.
ಹ್ಮ್ ದೊಡ್ಡ ಈಗ ಹೊಸ್ದಾಗಿ ಅಡುಗೆ ಎಲ್ಲ ಮಾಡ್ತಾರಲ್ಲ, ಅವರೆಲ್ಲ ಇದನ್ನು ಮಾಡ್ಬೋದಾ?
ಏನೋ ಗೊತ್ತಿಲ್ಲಮ್ಮ ನನಗೆ,
ನೀವು ನಿಮ್ಗೆ ಎಕ್ಸ್ಪೀರಿಯನ್ಸ್ ಪ್ರಕಾರ
ಮಾಡ್ಬೋದು, ಅದಕ್ಕೇನಿದ.
ಹೌದಾ? ಆಯಿತು, ಇವಾಗ ಮಾಡೋಣ. ರೆಡಿ ಮಾಡ್ತಾ ಇದ್ದಾರೆ ನೋಡಿ ಅವರು, ಪೇಪರ್ನೆಲ್ಲ ನೀಟಾಗಿ.
ಹ್ಞೂ
ಮಾಡೋಣ ಮಾಡೋಣ.
ಅವಲಕ್ಕಿ ಅದನ್ನು ಬೆವರಿ ಬೆವರಿ ಅದ್ರ ಪುಡಿ ಎಲ್ಲ ಬಿಟ್ಬಿಟ್ಟು ಒಳ್ಳೆ ಪೇಪರ್ ಅವಲಕ್ಕಿನೇ ತೆಗೆದು.
ಹ್ಞೂ ಹ್ಞೂ ಹ್ಞೂ
ಇದು ಅವಲಕ್ಕಿ ಎರಡು ಥರ ಇದೆ.
ಹ್ಞೂ
ದಾವಣಗೆರೆಲೆಲ್ಲ ಉದ್ದುದ್ದ ಇರುತ್ತೆ ಅವಲಕ್ಕಿ, ಇದೆ ಇದು ಗುಂಡು ಗುಂಡಿದೆ, ಅದು ಭತ್ತದ ಮೇಲೆ ಹೋಗುತ್ತೆ.
ಹಾಂ ಹೌದಾ? ಹಾಂ ಹ್ಞೂ
ಸಾಕಷ್ಟು ಅಂತ.
ಇದು ತುಂಬ ದಿನ ಇಟ್ಕೋಬೋದಾ ದೊಡ್ಡ?
ಅಯ್ಯೋ, ಎರಡು ದಿನ ಇಟ್ಟು ಇಟ್ಟಂಗೂ ಗರಿ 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 ಆಗುತ್ತೆ ಡಬ್ಬಿ ಒಳಗೆ.
ಹೌದು. ಇದು ಯಾರು ಹೇಳ್ಕೊಟ್ಟಿದ್ದು ದೊಡ್ಡಗೆ?
ಇದು ಯಾರು ಹೇಳೋದಲ್ಲ, ಅಲ್ಲಿ ದಾವಣಗೆರೆ ಹೋಟ್ಲಲ್ಲೆಲ್ಲ ಮಾರಕ್ಕೆ ಇಟ್ಟಿರ್ತಾರಮ್ಮ ಇದನ್ನ.
ಹ್ಞೂ
ನಾವೆಲ್ಲ ಹೋಟ್ಲಲ್ಲಿ ಮಾರ್ದಾರ ಇದನ್ನೆಲ್ಲ.
ಹೌದು.
ರಾತ್ರಿ ದೊಡ್ಡ ದೊಡ್ಡ ಆಫೀಸರ್ ಕುಡಿಯೋಕೆ ಹೋಗ್ತಾರಲ್ಲ ಬಾರಿಗೆ, ಅವ್ರೊಂದು ಪ್ಯಾಕೆಟ್ ಕಟ್ಕೊಂಡು ಹೋಗ್ತಾರೆ, ಚೆನ್ನಾಗಿರುತ್ತೆ ಅಂತ.
ಹಾಂ ಹೋಟೆಲಲ್ಲಿ ಅವ್ರದ್ದು ಹೋಟೆಲ್ ಇತ್ತು, ಹೋಟೆಲ್ ನಡೆಸಿದವರು. ಅದಕ್ಕೆ ಅವರು ದಾವಣಗೆರೆಯಲ್ಲಿ ದಾವಣಗೆರೆಯಲ್ಲಿ ಬೊಂಬು ಬಜಾರ್ ಅಂತ ಒಂದು ಪ್ಲೇಸಲ್ಲಿ ಅವರು ಹೋಟೆಲ್.
ದಾವಣಗೆರೆಯಲ್ಲಿ ಬೊಂಬು ಬಜಾರ್ ಪ್ಲೇಸ್ ಅಲ್ಲ, ರೆಕ್ರೆಟ್ ಮಾರ್ಕೆಟ್ಗೆ ಹೋಗೋ ದಾರಿ, ಅಲ್ಲಿ ಬೊಂಬುಗಳ ಎಲ್ಲ ಮಾರಾಟ ಮಾಡೋ ಮಾರ್ಕೆಟ್ ಅದು.
ಹಾಂ ಹ್ಞೂ ಹಾಂ ಹೌದಾ?
ಅಲ್ಲಿ ನಮ್ಮದು ಹೋಟ್ಲಿತ್ತು. ಹ್ಞೂ
ಅಲ್ಲಿ ಅವರು ಹೋಟೆಲ್ ನಡೆಸಿದವರು. ಅವ್ರದ್ದು ಕೈ ರುಚಿನೇ ತುಂಬ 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 ಚೆನ್ನಾಗಿದೆ. ಎಷ್ಟು ತಿಂದರೂ ತಿನ್ಬೇಕಂತ ಅನಿಸುತ್ತೆ. ಅದಕ್ಕೋಸ್ಕರ ಈಗ ಅವರು ಇಲ್ಲಿ ಬಂದಿದ್ದಾರೆ. ಅದಕ್ಕೆ ಅವರು ನಮಗೋಸ್ಕರ ಮಾಡ್ಕೊಡ್ತಾ ಇದ್ದಾರೆ.
ನಾನು ಹಸಿಮೆಣ್ಸಿನ್ಕಾಯಿ, ಬೆಳ್ಳುಳ್ಳಿ.
ಹ್ಞೂ ಇಷ್ಟು ಇವಾಗ ಇದು ಒಂದೂವರೆ ಕೆ ಜಿ ಇದೆಯಾ?
ಹಾಂ, ಇರ್ಬೋದು.
ಹಾಂ
ಹೌದಾ?
ಆಗ್ತಾ ಇದೆಯಾ?
ಅಪ್ಪಿ ಹಾಕ್ಬೇಡ ಕಣ ಇದಕ್ಕೆಲ್ಲ.
ಎಲ್ಲಿ?
ಬೆಳ್ಳುಳ್ಳಿ
ಬೆಳ್ಳುಳ್ಳಿ, ಹಸಿಮೆಣಸಿನ್ಕಾಯಿ, ಜೀರಿಗೆ ಹಾಕ್ತಾಯಿದ್ದೀನಿ. ಒಂದು ಎರಡು ಸ್ಪೂನ್ ಇದೆ.
ಇದೆಲ್ಲ ಏನು ಇದೆಲ್ಲ ಏನು ಮಿಕ್ಸಿ ಮಾಡೋದಾ?
ಹಾಂ, ಮಿಕ್ಸಿ ಹಾಕೋದೆಲ್ಲ. ಇದೊಂದು ಎರಡು ಚಮಚ ಆಗ್ಬೋದು, ಎರಡು ಚಮಚ ಆಗ್ಬೋದಮ್ಮ ಅಷ್ಟೇ.
ಹ್ಞೂ
ಇದಿಷ್ಟು ಹೆಚ್ಚಿಟ್ಕೊಂಡಿದ್ದೀನಿ.
ಹಾಂ
ಈರುಳ್ಳಿ, ಕರಿಬೇವು, ಎರಡು ಲಿಂಬೆಹಣ್ಣು.
ಹ್ಞೂ ಹ್ಞೂ ಹ್ಞೂ
ಹಾಂ, ಇದು ಇದಲ್ವಾ ಸಾಸಿವೆ ಅಲ್ಲ,
ಹಾಂ ಕಮ್ಮಿ ದೊಡ್ಡ ವಿಡಿಯೋ ಮಾಡಿ.
ಕಲ್ಲುಪ್ಪು ಹಾಕ್ತೀನಿ.
ಹಾಂ ಹಾಂ
ಆದಷ್ಟು ಅವಲಕ್ಕಿ ಸಾಕು, ಜಾಸ್ತಿ ಆದರೆ ತಿನ್ನೋಕ್ಕಾಗಲ್ಲ. ಎರಡು ಚಮಚ ಗಟ್ಟಿ.
ಹ್ಞೂ
ಹ್ಞೂ, ಇದನ್ನು ಮಿಕ್ಸಿಗೆ ಹಾಕ್ಬೇಕು.
ಅದೆಲ್ಲ ಮಿಕ್ಸಿಗೆ ಹಾಕೋದಾ?
ಹ್ಞೂ, ಸಣ್ಣ ಮಾಡಿದ್ದೀನಿ. ಇದನ್ನು ಎಣ್ಣೆಲೆಲ್ಲ ಅದು ಚಟ್ನಿ ಆದಂಗೆ ಆಗುತ್ತೆ, ಕುದ್ದು ಕುದ್ದು. ಅದು ತಣ್ಣಗಾದ್ಮೇಲೆ ಅವಲಕ್ಕಿ ಹಾಕಿ ಕಲ್ಸೋದು.
ಹ್ಞೂ
ಆಯಿತಾ?
ಹ್ಞೂ
ನಮ್ಗೆ ಎಷ್ಟು ಬೇಕಷ್ಟು ಹಾಕ್ಕೊಬೋದು.
ಹಾಂ
ನೀನು ಹಾಕಿದೇನು ಅದು ಇದಾಗಲ್ಲ, ಚೆನ್ನಾಗಿರುತ್ತೆ. ಸಾಕು.
ಕಡಲೆ ಬೇರೆ.
ಹುರ್ಗಡ್ಲೆ ಇರ್ತಾವೆ. ಎಣ್ಣೆ ಇಡ್ತೀನಲ್ಲ ಸೇವ್ ಮಾಡೋಕ್ಕೆ, ಅದರೊಳಗೆ ಜಾರ್ದ ಹಾಕಿ ಬೇಗ ಎತ್ಬಿಡ್ಬೇಕು.
ಹಾಂ ಹಾಂ ಹೌದು. ಹಾಂ
ಗರಿ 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 ಇರ್ತಾವೆ. ನಂಗೆ ಹಾಡು ಬರಲ್ಲ ಬಂಗಾರ, ಏನು ಹಾಡು ಬರಲ್ಲ.
ಹಳೆ ಕಾಲದೊಂದು ಸೋಬಾನ.
ಹಳೆ ಕಾಲ ಶೋಭನೂ ಇಲ್ಲ, ಸೊಲ್ಲಾಟನೂ ಇಲ್ಲ.
ನೀವು ಹಾಡು ಕಲ್ತಿಲ್ಲ ಅದನ್ನ ಮಾಡ್ತಾ ಇದ್ದಾರೆ. ಇದು ಯಾರಿಗೋಸ್ಕರ ಮಾಡ್ತಾ ಇರೋದಲ್ಲ?
ಪುಟ್ಟಣ್ಣಗೆ.
ಪುಟ್ಟನಿಗೆ, ನಿನ್ಗೋಸ್ಕರ ಮಾಡ್ತಾ ಇರೋದಂತೆ. ಹೆಂಗ್ ಮಾಡುತ್ತೆ ದೊಡ್ಡ ತಿಂಡಿ? ಎಮ್ಮೆ ಹೆಂಗಿರುತ್ತ ದೊಡ್ಡ ಮಾಡಿ ತಿಂಡಿ?
ಎಲ್ಲಿ ಎತ್ಕೊಂಡಿದ್ಯಾ ಅನ್ನ?
ಹೌದು.
ಅಯ್ಯೋ ಜಾಣ್ ಮಾರಿ, ನನ್ನ ಬೆನ್ನಿ ಕಣ್ಣಿಲ್ಲಲ್ಲ ಬಂಗಾರ. ಶೇಂಗಾ ಬಿಸಿ ಆದ ತಕ್ಷಣ ಚಟಪಟ ಚಟಪಟ ಶಬ್ದ ಬರುತ್ತೆ.
ಮತ್ತೆ
ಹುರಿದ್ರೆ ಹುರಿ ಕೆಂಪಾದ್ರ ಮೇಲೆ ಸಿಪ್ಪೆ ಪಟ ಪಟ ಹೊಡೆಯುತ್ತದು, ಪಟ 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 ಹೊಡೆಯುತ್ತದು.
ಕೆಂಪಾಗುತ್ತಲ್ಲ ದೊಡ್ಡ?
ಯಾರಿಗೆ? ಪುಟ್ಟಣ್ಣಂಗೆ ಪಟ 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 ಹೊಡೆಯುತ್ತದು.
ದೊಡ್ಡ ವಾಸ್ ಕೇಳೋದು
ನಮ್ಮ ಪುತ್ತು.
ದೊಡ್ಡ ಏನ್ ಹೇಳಿದು? ಪುಟ್ಟು, ನೀನ್ ಪುಟ್ಟು ಅಂತ. ನೀನೇನಂಗ್ ಕರೀದ್ ದೊಡ್ಡ? ನೀನಂತ ಕರೀದ್ ನೀನು?
ಹ್ಞೂ, ಆಗಲಿ, ಕರಿ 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 ಅಮ್ಮ, ನೀ ಏನು ಬೇಕಾದ್ರೆ ಕರಿ.
ಪುಟ್ಟಿ ಅಂತ ದೊಡ್ಡ. ಇವತ್ತು ಹೊಸ ಹೆಸರು ನಿಮ್ಗೆ ಪುಟ್ಟಿ. ಇದು ಮೂರನೇ ಹೆಸರು ಇಟ್ಟಿತ್ತು ದೊಡ್ಡ ಅವ್ನು ಇವತ್ತು ನಿಮ್ಗೆ.
ಓ, ಅವನು ಹೋದ ತನಕ ಸಾವಿರ ಹೆಸರು ಇರಲಿ, ನಂಗೇನು ಬೇಜಾರಿಲ್ಲ.
ಆಂಟಿ, ಆಮೇಲೆ ಅಜ್ಜಿ, ಆಮೇಲೆ ದೊಡ್ಡ, ಇವಾಗ ಪುಟ್ಟಿ.
ಪುಟ್ಟ ಈ ತಣ್ಣಗಾದ್ಮೇಲೆ ತಿನ್ನಮ್ಮ, ಎಷ್ಟು ಚೆನ್ನಾಗಿರುತ್ತೆ ಬಂಗಾರ.
ಬಿಸಿ ತಣ್ಣಗಾಗ್ಬೇಕಮ್ಮ, ತಣ್ಣಗಾಗ್ಬೇಕಮ್ಮ ಬಂಗಾರು.
ಹೌದು.
ಒಂದು ಸಾಸಿವೆ ಹಾಕಿದ್ದೀನಿ.
ಹಾಂ, ಕಡಲೆಬೇಳೆ.
ಹ್ಞೂ, ಅದು ನನ್ನ ಕೈಲಿ ಗಟ್ಟಿ ಒಂದು ಮುಷ್ಟಿ
ಹಾಂ, ಹೇಳಿ ಏನೆಲ್ಲ ಹಾಕಿದ್ದು ಅಂತ ಹೇಳಿ ನೀವೇ.
ಸಾಸಿವೆ, ಕಡಲೆಬೇಳೆ ಹಾಕಿದ್ದೀನಿ.
ಹಾಂ ಹಾಂ
ಈಗ ಉದ್ದಿನಬೇಳೆ ಹಾಕ್ತಾಯಿದ್ದೀನಿ, ಒಂದು ಮೂರು ಚಮಚ ಇರ್ಬೋದು ಉದ್ದಿನಬೇಳೆ.
ಹಾಂ ಹಾಂ ಏನದು? ಉದ್ದಿನಬೇಳೆ. ಹಾಂ
ಹ್ಞೂ ಸಾಕು, ಇದೆಲ್ಲ ಎತ್ತಿಟ್ಬಿಡಲ್ಲೇ.
ಆಯ್ತು.
ಕಡಲೆಬೇಳೆ ಉದ್ದಿನಬೇಳೆ ಎಣ್ಣೆಲಿ ಕೆಂಪಾಗಬೇಕು.
ಹಾಂ ಹಾಂ
ಆಮೇಲೆ ಈರುಳ್ಳಿ, ಕರಿಬೇವು ಎತ್ತಿಟ್ಟಿನಲ್ಲ, ಇದನ್ನು ಹಾಕ್ತೀನಿ ಜೊತೆಗೆ.
ಹಾಂ
ಮಕ್ಕಳು ಸಿಡಿತಾನೆ ಹುಷಾರಿ.
ಹಾಂ ಹಿಂಗೆ ಹಾಕೊಂಡು
ಹಿಂಗೆ ಹಾಕೋಕ್ಕೇನು ತಡ ಹಿಡಿತ, ಪುಡಿ ಹಿಂಗಲ್ವಾ, ಹಾಕ್ಬೋದು. ಮಸಾಲೆ ರುಬ್ಬಿಟ್ಟು ಮಸಾಲೆ ಹಾಕಿದ್ದೀನಿ. ಈ ಹಾಕ್ಬಾರ್ದು ಬಂಗಾರ.
ರುಬ್ಬಿಟ್ಟ ಮಸಾಲೆ ಅದು.
ಹ್ಞೂ,
ಅಯ್ಯೋ ದೇವ್ರೇ.
ಇದು ಕುದಿಬೇಕು, ಇದು ಕುದಿಬೇಕಾದ್ರೆ ಪುಟ್ಟ ತಿನ್ನೋಣ ತಿನ್ನೋಣ ಅಂತ ಕುತ್ಕೊಂಡು ಬಂಗಾರ.
ಖಾರ ಬೇಕಲ್ಲ ದೊಡ್ಡ?
ಆ ಎಲ್ಲ ಹೊಟ್ಟೆ ಕುದಿಬೇಕು.
ಆವಾಗ ನಾನು ನಿಮ್ಗೆ ಹಾಲು ಕೊಟ್ಬಿಟ್ಟು ಬರ್ತೀನಿ ಸ್ವಲ್ಪ.
ಹಾಲಾರ ಕೊಡು, ನೀರಾರ ಕೊಡು, ನಡೆ ಗಲಾಟೆ ಮಾಡ್ಬೇಡ್ರಿ ಬಾಣ್ಲೆ ಮುಂದೆ, ಬಿಸಿ ಆಗುತ್ತೆ. ಚೊಯ್ ಅನ್ನತ್ತೆ, ನಂಗೆ ಗೊತ್ತಿಲ್ಲ, ನಂಗೆ ಗೊತ್ತಿಲ್ಲ ಪುಟ್ಟನು ಚೊಯ್ ಅನ್ನತ್ತೆ.
ಅವ್ರು ಹೊಸ ಹೆಸರು ಇಟ್ಟಿದ್ದೇನೆ ದೊಡ್ಡಗೆ, ಪುಟ್ಟಿ.
ಅವನು ನಾನು ಪುಟ್ಟ ಅಂತೀನಿ, ಅವನು ನನ್ನ ಪುಟ್ಟಿ ಅಂತಾನೆ. ಹೇಗಿದೆ ನೋಡು. ಆಯ್ತು ಮಾರಾಯ, ನಾನು ಕುಟ್ಟಿನ ಕುಟ್ಟಿ ಕುಟ್ಟಿ.
ಪುಟ್ಟಿ ದೊಡ್ಡ, ಪುಟ್ಟಿ, ಪುಟ್ಟ ಪುಟ್ಟಿ.
ಅಕ್ಕ ಸಕ್ಕರೆ ಕೊಡಕ್ಕ.
ಹೇಳು ದೊಡ್ಡ, ಯಾರು ಪುಟ್ಟಿ?
ಈ ಮಸಾಲೆ ಎಲ್ಲ ತಣ್ಣಗಾದ ಮೇಲೆ ಲಿಂಬೆಹಣ್ಣು ಹಿಂಡ್ಬೇಕು, ಅರ್ಥ ಆಯ್ತಾ?
ಹಾ
ಮೂರು ಸ್ಪೂನ್ ಸಕ್ಕರೆ ಹಾಕ್ತೀನಿ, ಸಾಕು ನನಗೆ.
ಹಾ
ಬರಲಿಲ್ಲ ಅಂದ್ರೆ ನಮಗೆ ಬೇಕಾದ ಒಂದು ಇದು ಎರಡು ಸ್ಪೂನ್ ಹಾಕ್ತೀನಿ ಖಾರ ಪುಡಿ.
ಹೇಳಿ ದೊಡ್ಡ, ಏನಕ್ಕೆ ಹೇಳಿ?
ಇದಕ್ಕೆ ಕಟ್ಲೆಟಿನ ಸೇವ್ ಮಾಡಬೇಕು.
ಹಾ ಹಾ
ಅವಲಕ್ಕಿ ಕೊಟ್ಟಾಗ ಆ ಸೇವನ್ನು ತಟ್ಟೆಗೆ ಹಾಕಿ ಕೊಡಬೇಕು.
ಹಾ
ನಮ್ಮ ಹೋಟ್ಲ್ ಕ್ರಮ ಇದು.
ಇದು ಕಡಲೆ ಹಿಟ್ಟು ಬೇಕಲ್ಲ,
ಕಡ್ಲೆಟ್ ಇಲ್ಲೇ ಇದೆಯಲ್ಲ,
ಹೇಳಿ ದೊಡ್ಡ.
ಈ ಸ್ಪೂನಲ್ಲಿ ಒಂದು ಸ್ಪೂನು ಓಮದ ಕಾಳು, ಕೆಲವರು ಅಜ್ವಾನ ಅಂತಾರೆ ಇದಕ್ಕೆ.
ಏನು
ಇಂದಾಕ
ಇದಿಲ್ಲ?
ಹ್ಞೂ ಕಡ್ಲೆಟ್ ಹಾಕಿ ಕಲಿಸ್ತಾ ಇದ್ದೀನಿ ನಾನು.
ಹಾಂ,
ಇದು ಕಡ್ಲೆಟ್ಟಿಂದು ಶೇವ್.
ಉಪ್ಪು ಪುಡಿ ಬೇಕಾ? ಕೊಟ್ಟಿದ್ದೀನಿ. ಹಾಂ,
ಏನು ಅಂತಾರೆ ಅದು? ಕರ್ದಲ್ಲ ನಾಲ್ಕು ಕಣ ಇಲ್ಲ ನಮ್ಮ ಅಮ್ಮಂದಿದು. ಏನು ಮಾಡೋದು, ಎಣ್ಣೆಲಿ ಬಿಡಲ್ಲ.
ಅದು ಇದಕ್ಕೆ ಹಾಕುದು ಮಾತ್ರ.
ನೋಡ್ತೀನಿ ಹೆಂಗೆ ಬರುತ್ತೆ.
ಹ್ಮ್
ಇನ್ನೊಂದು ಸ್ವಲ್ಪ ಹಿಟ್ಟು ನೀರು ಬಾರ್ಬೇಕ
ಹಾ, ಬರ್ತಾ ಇದೆಯಲ್ಲ.
ಬರ್ತಾಯಿದೆ. ಇದು ಸ್ವಲ್ಪ ದಪ್ಪ ಕಣ್ಣು, ದೊಡ್ಡ ಕಣ್ಣು, ಹಂಗಾಗಿ ಓಮದ ಕಾಳು ಅಜ್ವಾನ ಅಂತಾರಲ್ಲ, ಅದು ಹಾಕಿದ್ದೀನಿ.
ಹ್ಮ್ ಹ್ಮ್ ಹ್ಮ್
ಅದು ಸಿಲೋರ್ದು ಇದೆಯಲ್ಲ, ಅದು ಸಣ್ಣ ಕಣ್ಣು, ಅದಕ್ಕೆ ಓಮದ ಕಾಳು ಹಾಕೋಕ್ಕಾಗಲ್ಲ.
ಹ್ಮ್ ಹಾಂ ಹಾಂ
ನಮ್ಮಲ್ಲಿ ಅದೇ ಇರೋದು.
ಹಾಂ ಹಾಂ ಆನಿಗೆ
ಇದಕ್ಕೆ ನಿಂಬೆಹಣ್ಣು ಹಿಂಡ್ತಾ ಇದ್ದೀನಿ ಎರಡು.
ಹ್ಮ್
ಉಪ್ಪು ಖಾರ ಎಲ್ಲ ಬಿದ್ದಿದೆ, ಸಕ್ಕರೆನೂ ಹಾಕಿದ್ದೀನಿ.
ಹ್ಮ್ ಹ್ಮ್
ಹಿಂಗೆ ನಿಂಬೆಹಣ್ಣು ಹಿಂಡಬೇಕು.
ಹ್ಮ್
ಇನ್ನೂ ತಣ್ಣಗಾಗ್ಬೇಕು ಇದು ಮಸಾಲೆ.
ಬಿಸಿ ಇದೆಯಾ ಇನ್ನು?
ಹ್ಞೂ, ಬಿಸಿ ಹಾಕ್ಬಾರ್ದು. ಅವಲಕ್ಕಿ ಮೆತ್ತಗಾಗಿ ಇದು ಇದಾಗ್ಬಿಡ್ತು, ಗರಿ ಗರಿ ಇರಲ್ಲ ಮತ್ತು ಒದಗ್ ಬರಲ್ಲ.
ಹ್ಮ್ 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 ಅವನಲ್ಲಿ ಫೋನ್ ನೋಡ್ತಾ.
ಇದನ್ನು ಹುರಿದೀನಿ.
ಹಾಂ
ಇದು ಎಣ್ಣೆ ಲಾಸ್ಟ್ ತೆಗಿಬೇಕಾದ್ರೆ ಇದನ್ನು ಸ್ವಲ್ಪ ಜಾರದಲ್ಲಿ ಹಾಕಿ ಎತ್ಬಿಡ್ತೀನಿ ನಾನು.
ಹಾಂ ಹಾಂ ಹಾಂ
ಆವಾಗ ಅದು ಗರಿ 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 ಇರುತ್ತೆ.
ಹ್ಮ್ ದೊಡ್ಡ ಇದು ಆಫ್ ಆಗ್ಬಿಡುತ್ತೆ ದೊಡ್ಡ, ಲೋ ಮಾಡಿದ್ರೆ ಆಫ್ ಆಯ್ತು.
ಓ, ಹೋಗೇ ಬಿಡ್ತು.
ಇನ್ನ ಇನ್ನೊಂದ್ಸತಿ ಆನ್ ಮಾಡಿ.
ಅದೇ ನನಗೆ ಹಚ್ಚು. ಹಾಂ, ನಾನು ಸ್ವಲ್ಪ ಸಣ್ಣಕ್ಕೆ ಮಾಡೋಣ ಅಂತ ಹೋದರೆ
ಅದು ಸಣ್ಣ ಆಗಲ್ಲ ದೊಡ್ಡ. ಶೇಮಿಗೆ
ಸೇವು, ಸೇಮಿಗೆಲ್ಲ ಸೇವು, ಅವಲಕ್ಕಿ ಸೇವು.
ಸೇವ್ ಸೇವ್ ಅವಲಕ್ಕಿ ಸೇವ್ ನೋಡಿ ನೋಡಿ ಪಕ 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 ಪಕ.
ಹ್ಞೂ, ಇದು ಅಕ್ಕಿದಕ್ಕೆ ಸೇಮಿಗೆ ಅನ್ನೋದು, ಇದು ಅವಲಕ್ಕಿ ಸೇವು.
ಹ್ಮ್ ಹ್ಮ್ ಹ್ಮ್
ನಮ್ಮ ಮನೇಲಿ ಕಣ್ಣು ತುಂಬ ಸಣ್ಣದಿದೆ ಸೇವಿದು, ತಲೆ ಕೂದಲು ಬಂದಂಗೆ ಬರುತ್ತೆ.
ಹಾಂ ಹಾಂ ಹ್ಮ್ ಹ್ಮ್
ಇದಕ್ಕೆ ಸೋಡಾ ಗೀಡ ಹಾಕ್ಬಾರ್ದಮ್ಮ, ಮೆತ್ತಗಾಗುತ್ತೆ, ಗರಿ ಗರಿ ನಿಲ್ಲಲ್ಲ, ಎಣ್ಣೆ ತುಂಬ ಎಳೆಯುತ್ತೆ.
ಹ್ಮ್ ಹಾಂ ಹಾಂ ಅಲ್ಲ ಆಗೋಯ್ತಲ್ಲ ಚಕ್ಲಿ.
ಇದು ಚಕ್ಲಿ ಅಲ್ಲ, ಸೇವು.
ಅದೇ ಸೇಮ್ ಚಕ್ಕಿ ಚಕ್ಲಿ ತರ ಆಗೋಯ್ತಲ್ಲ.
ಹಿಂಗೆ ಇದು ಮಾಡೋ ಕ್ರಮ ನನಗೆ.
ಹಾಂ
ಹೋಟ್ಲಲ್ಲಿ ಏನು ಮಾಡ್ತೀವಿ ಗೊತ್ತಾ, ಇನ್ನೊಂದು ಸ್ವಲ್ಪ ದೊಡ್ಡ ಬಾಣಲೆ ಇರುತ್ತಲ್ಲ, ಎಣ್ಣೆ ತುಂಬ ಇಟ್ಬಿಟ್ಟು ಈ ಬಾಣಲೆ ತುಂಬ ಹಾಕಿದ್ರೆ ಇಂಥ ಬೇಸನಲ್ಲಿ ಇಟ್ಬಿಡೋದು.
ಹಾಂ ಹಾಂ
ಅಜ್ಜಯ್ಯ ಅವಲಕ್ಕಿ ಪ್ಲೇಟಲ್ಲಿ ಹಾಕಿ ಈ ಮಧ್ಯೆ ಹಿಂಗೆ ತೆಗೆದು ಸೇವ್ ಹಾಕೋದು.
ಹಾಂ ಹಾಂ
ಮೇಲೆ ಸುತ್ತ ಇರುತ್ತೆ, ಹೊಂಡ ಮಾಡಿ ಸೌಗೆ ತೆಗೆದು ನೋಡೋಕ್ಕೊಂದು ಚಂದ ಹೋಟ್ಲಲ್ಲಿ.
ಹಾಂ
ಇನ್ನು ಕೆಂಪು ಬೇಯಬೇಕದು, ಹಸಿ ಹಸಿ ಬೇಯಿಸ್ಬಾರ್ದು.
ಹಾಂ ಇದು ನಮ್ಮ ದೊಡ್ಡ ಮಾಡಿದ್ದು ಹಚ್ಚಿದ ಅವಲಕ್ಕಿ. ತುಂಬಾನೇ ಟೇಸ್ಟಿಯಾಗಿತ್ತು ಆಯಿತಾ, ತುಂಬ ರುಚಿಯಾಗಿತ್ತು. ಇದರ ಜೊತೆ ಅವ್ರು ಸೇವ್ ಮಾಡಿದಾರಲ್ಲ, ಅದು ಹಾಕಿ ಅಂತೂ ತಿಂದಂತೂ ಸ್ವರ್ಗನೇ ಆಯಿತಾ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. Bye bye, see you.